ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಮತ್ತು ಭವ್ಯಗೌಡ, ತ್ರಿವಿಕ್ರಮ್ ಭವ್ಯಗೌಡನಿಗೋಸ್ಕರನೇ ಒಂದು ತ್ರಿವ್ಯ ಫ್ಯಾನ್ಸ್ ಅಂತೇಳಿ ಲಕ್ಷಾಂತರ ಜನ ಇದ್ದಾರೆ, ತುಂಬ ಪ್ರೀತಿ ಮಾಡ್ತಾರೆ. ನಿಜವಾಗ್ಲೂ ಕೂಡ ಅವ್ರ ಫ್ಯಾನ್ಸ್ ಅನ್ನೋದಕ್ಕಿಂತನೂ ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಓನ್ ಮಾಡ್ಕೊಂಡಿದ್ದಾರೆ. ಅವರಿಗೆ ಏನಾಗಿದೆ ಅಂದರೆ ತ್ರಿವ್ಯ ಫ್ಯಾನ್ಸಿಗೆ ಒಂಥರ ಭಯ ಸ್ಟಾರ್ಟ್ ಆಗಿದೆ. ಅಂದರೆ ನಿಜವಾಗ್ಲೂ ಕೂಡ ಇವರಿಬ್ಬರು ಜೊತೇಲಿ ಇರ್ತಾರ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಯಾವಾಗಲೂ ಜೊತೇಲಿ ಇರ್ತಾರ, ಇದು ಓನ್ಲಿ ಬಿಗ್ ಬಾಸ್ ಗಿಮಿಕ್ಕಾ, ಇಲ್ಲ ಬಿಗ್ ಬಾಸಲ್ಲಿ ಉಳ್ಕೊಳಕ್ಕೋಸ್ಕರವಾಗಿ ಏನಾದರೂ ಆಯ್ತಾ, ಗೇಮಿಗೋಸ್ಕರವಾಗಿ ಈ ರೀತಿ ಮಾಡಿದ್ರ, ಇದು ತುಂಬ ಆಯ್ತಾ ಹರಿದಾಡ್ತಾ ಇದೆ ವಿಷಯ. ಅದು ಎಲ್ಲದಕ್ಕೂ ಯಾಕೆ ಈ ಅನುಮಾನ ಸೃಷ್ಟಿಯಾಗಿದೆ ಅಂದರೆ, ತ್ರಿವ್ಯ ಫ್ಯಾನ್ಸು ಅನ್ನೋರು ಹೆಂಗಪ್ಪ ಅಂತಂದರೆ ನಿಜವಾಗಲೂ ಕೂಡ ಭವ್ಯಗೌಡ ತ್ರಿವಿಕ್ರಮ್ ಅವ್ರನ್ನ ಜೋಡಿಯಾಗಿ ನೋಡೋಕ್ಕೆ ತುಂಬ ಖುಷಿ ಪಡ್ತಾರೆ. ಅದಲ್ಲದೆ ಅವ್ರನ್ನ ಟ್ರೆಂಡ್ ಮಾಡೋದೇ ಅವರು. ತ್ರಿವ್ಯ ಫ್ಯಾನ್ಸ್ ಏನಿದ್ದಾರೆ ಇವರೇನೆ ಮತ್ತು ತ್ರಿವಿಕ್ರಮ್ ಭವ್ಯಗೌಡನ್ನ ತುಂಬ ಟ್ರೆಂಡ್ ಮಾಡೋದು ಅವರು, ಆಯಿತಾ. ಅವ್ರಿಗೆ ಯಾಕೆ ಈ ಅನುಮಾನ ಬಂದಿದೆ ಅಂದರೆ, ತ್ರಿವಿಕ್ರಮ್ ಅವರು ಭವ್ಯಗೌಡನಿಗೆ ಮೋಸ ಮಾಡ್ತಾರಾ, ತ್ರಿವಿಕ್ರಮ್ ಭವ್ಯಗೌಡ ಅವರು ಲವ್ ಮಾಡಲ್ವಾ, ಅವರಿಬ್ಬರು ಒಟ್ಟಿಗೆ ಇರಲ್ವಾ, ಇದೇನಿದ್ರು ಬಿಗ್ ಬಾಸ್ ಗಿಮಿಕ್ ಅಷ್ಟೇ ನಾನು ಒಂದು ಭಯ ಕಾಡ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತಂದರೆ, ನಿನ್ನೆ ನಡೆದಂತಹ ಏನು ಒಂದು ಟ್ರೈಲರ್ ನಿಮ್ಮೆಲ್ಲರಿಗೂ ಗೊತ್ತು, ಭುವನಂ ಮತ್ತು ಗಗನಂ ಅನ್ನೋ ಒಂದು ಮೂವಿಯ ಟ್ರೈ ಟ್ರೈಲರ್ ಬಿಡುಗಡೆ ಆಗುತ್ತೆ. ಅದಕ್ಕೆ ಎಲ್ಲರೂ ಬಂದಿದ್ದಾರೆ. ಅದೇ ರೀತಿ ತ್ರಿವಿಕ್ರಮ್ ಅವರು ಬಂದಿದ್ದಿದ್ರೆ ಅಲ್ಲಿ ಏನೋ ಒಂದು ವಿಷಯ ಕ್ರಿಯೇಟ್ ಆಗ್ತಾ ಇರಲಿಲ್ಲ. ಅಲ್ಲಿ ಕ್ರಿಯೇಟ್ ಆದಂಥ ವಿಷಯ ಏನಪ್ಪ ಅಂತಂದರೆ, ನಮ್ಮ ಫ್ಯಾನ್ಸ್ ಅಂದರೆ ತ್ರಿವ್ಯ ಫ್ಯಾನ್ಸು ಭಯ ಪಡ್ತಿರೋದು ಏನು ಅಂತಂದರೆ, ಅದರಲ್ಲಿ ನನಗೊಂದು ಇಬ್ಬರು ಕಮೆಂಟ್ ಮಾಡಿದರು, ಅಕ್ಕ ನಿಜವಾಗ್ಲೂ ತ್ರಿವಿಕ್ರಮ್ ಅವರು ಭವ್ಯಗೌಡನ್ನ ಅನ್ನಕ್ಕ ಫ್ರೆಂಡಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರಾ, ಇಲ್ಲ ಲವ್ ಮಾಡ್ತಾ ಇದ್ದಾರಾ, ಇಲ್ಲ ಸುಮ್ಮನೆ ಇದು ಡ್ರಾಮನ, ಇದು ಓನ್ಲಿ ಬಿಗ್ ಬಾಸಿಗೋಸ್ಕರ ಡ್ರಾಮನ ಅಕ್ಕ, ಯಾಕೋ ಭಯ ಆಗ್ತಿದೆ ಅಕ್ಕ ಆ ಟ್ರೈಲರ್ ನೋಡಿದ ಮೇಲೆ. ಅನುಷಾ ಮತ್ತು ತ್ರಿವಿಕ್ರಮ್ ಅವರ ಕ್ಲೋಸ್ನೆಸ್ ಏನಿದೆ ಯಾಕೋ ಎಲ್ಲೋ ಒಂದು ಕಡೆ ನಮಗೆ ಒಂದು ಕ್ವಶನ್ ಮಾರ್ಕ್ ಆಗ್ತಾ ಇದೆ ಅಕ್ಕ ಅಂತ. ಆಮೇಲೆ ನನಗೆ ಅವ್ರು ಹೇಳಿದ ಮೇಲೆ ನನಗೊಂದು ಓಕೆ ನೋಡೋಣ ಅದು ಏನು ವಿಷಯ ಇರ್ಬೋದು ಅಂತೇಳಿ ನಾನು ಹೋಗಿ ನೋಡಿದೆ. ತ್ರಿವಿಕ್ರಮ್ ಮತ್ತು ಅನುಷಾ ಒಟ್ಟಿಗೆ ಬರ್ತಾರೆ, ಸ್ಟೇಜ್ ಮೇಲೆ ಕೂಡ ಒಟ್ಟಿಗೆ ಮಾತನಾಡ್ತಾರೆ, ಇಬ್ಬರು ತುಂಬ ಕ್ಲೋಸಾಗಿ ಮಾತಾಡ್ತಾ ಇರ್ತಾರೆ. ಇದು ಒಂದು ಇಂಥ ವಿಡಿಯೋಗಳ ಕೆಳಗಡೆ ಕೆಲವೊಬ್ಬರು ಕಮೆಂಟ್ಸ್ ಅಂದರೆ ಕಮೆಂಟ್ಸ್ ಅಂದರೆ ನಿಮಗೆ ಗೊತ್ತಿರ್ಬೋದು ಆಯಿತಾ, ಒಬ್ಬೊಬ್ಬರು ಒಂದೊಂದು ಥರ ಕಮೆಂಟ್ಸ್ ಹಾಕ್ತಾರೆ. ಓ ಓಕೆ ಅಂದರೆ ಭವ್ಯಗೌಡ ಕತೆ ಮುಗೀತಾ, ನಿನ್ನ ಅನುಷನ ಅಂದರೆ ತ್ರಿವಿಕ್ರಮ್ ಅವ್ರು ತುಂಬ ಮಾಸ್ಟ್ರು ಮೈಂಡು, ತುಂಬ ಪ್ಲ್ಯಾನ್ ಮಾಡಿಕೊಂಡು ಹುಡುಗಿಯರ ಜೊತೆ ಆಯಿತಾ ಈ ಥರ ಫ್ಲರ್ಟ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ, ತ್ರಿಮೋಕ್ಷಿನೂ ಇಲ್ಲ ತ್ರಿವ್ಯನೂ ಇಲ್ಲ, ಈಗ ಅನುಷನ ಅನ್ನೋ ರೀತಿ ಕಮೆಂಟ್ ಮಾಡ್ತಾ ಇದ್ದಾರೆ. ಇದನ್ನು ನೋಡಿದಂತಹ ತ್ರಿವ್ಯ ಫ್ಯಾನ್ಸು ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಮೇಡಮ್ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ, ನಿಮಗೇನು ಅನಿಸುತ್ತೆ ಅಂತೇಳಿ. ನಾನು ಇಲ್ಲಿ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ.
ಭವ್ಯಗೌಡ ನಿಜವಾಗ್ಲೂ ಕೂಡ ಆಯಿತಾ ಆನೆಸ್ಟ್ ಆಗಿದ್ದಾರೆ ತ್ರಿವಿಕ್ರಮ್ ಅವ್ರ ಹತ್ರ. ಇದನ್ನು ಯಾರು ಏನು ಬೇಕಾದರೂ ಹೇಳಿ, ತುಂಬ ಆನೆಸ್ಟ್ ಆಗಿದ್ದಾರೆ. ಏಕೆಂದರೆ ತನ್ನ ಎಲ್ಲ ಕೆಲಸಗಳನ್ನು ಬಿಟ್ಟು ಭವ್ಯಗೌಡ ತ್ರಿವಿಕ್ರಮ್ ಅವರಿಗೋಸ್ಕರವಾಗಿ ಎಲ್ಲ ಕಡೆ ಜೊತೆಲಿ ಹೋಗ್ತಾರೆ ಅಂದರೆ ನಿಜವಾಗ್ಲೂ ಕೂಡ ಅದು ಅದ್ರಲ್ಲಿ ಗೊತ್ತಾಗುತ್ತೆ ಎಷ್ಟು ಆನೆಸ್ಟ್ ಆಗಿದ್ದಾರೆ ಭವ್ಯಗೌಡ ಅಂತ. ಯಾಕೆಂದರೆ ಭವ್ಯಗೌಡ ಕೂಡ ಆಯಿತಾ ತುಂಬ ಜನ ಫ್ಯಾನ್ಸ್ ಹೊಂದಿದ್ದಾರೆ. ಯಾಕೆಂದರೆ ನೀವು ಮೊನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನೀವು ನೋಡ್ಬೋದು, ಭವ್ಯ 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 ತ್ರಿವ್ಯ ಅಂತೇಳಿ ಸಾವಿರಾರು ಜನ ಕೂಗ್ತಾ ಇದ್ರು. ಅಂದರೆ ಭವ್ಯಗೌಡನಿಗೂ ಕೂಡ ಕೆರಿಯರ್ ಇದೆ, ಲೈಫ್ ಇದೆ, ಅವೆಲ್ಲವನ್ನು ಬಿಟ್ಟು ತ್ರಿವಿಕ್ರಮ್ ಅವರಿಗೆ ಸಮಯ ಕೊಡ್ತಾರೆ, ತ್ರಿವಿಕ್ರಮ್ ಅವ್ರ ಜೊತೆ ಸಮಯನ ಸ್ಪೆಂಡ್ ಮಾಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ. ಅಂದರೆ ನೀವು ಇದರಲ್ಲಿ ಒಂದು ಅರ್ಥ ಮಾಡ್ಕೋಬೇಕು, ಭವ್ಯಗೌಡ ತ್ರಿವಿಕ್ರಮ್ ಅವ್ರ ಬಗ್ಗೆ ತುಂಬ ಆನೆಸ್ಟ್ ಆಗಿದ್ದಾರೆ ಆಯಿತಾ. ಅದು ಅದು ಏನು ಅಂತ ಗೊತ್ತಿಲ್ಲ, ತುಂಬ ಡೇ ಒನ್ನಿಂದ ಬಿಗ್ ಬಾಸ್ ಏನು ಸ್ಟಾರ್ಟ್ ಆಯ್ತಲ್ಲ, Bigg Boss Kannada season eleven, ಅವತ್ತಿನಿಂದ ಟಿಲ್ ಡೇ ತುಂಬ ಆನೆಸ್ಟ್ ಆಗಿದ್ದಾರೆ. ಎಲ್ಲೂ ಕೂಡ ತ್ರಿವಿಕ್ರಮ್ ಅವ್ರನ್ನ ಬಿಟ್ಕೊಟ್ಟಿದ್ದೇ ಇಲ್ಲ. ತ್ರಿವಿಕ್ರಮ್ ಅವ್ರಿಗೆ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂದರೆ ಭವ್ಯಗೌಡ ಅಷ್ಟು ಸಪೋರ್ಟ್ ಮಾಡಿದ್ದಾರೆ, ಸರಿನಾ? ತ್ರಿವಿಕ್ರಮ್ ಅವ್ರ ವಿಷಯಕ್ಕೆ ಬರೋಣ. ತ್ರಿವಿಕ್ರಮ್ ಅವರೇ, ನಾನು ನಿಮ್ಮನ್ನು ಹೆಂಗೆ ನೋಡ್ತಾ ಇದ್ದೀನಿ ಅಂದರೆ ದಯವಿಟ್ಟು ನೀವೊಂದು ಕ್ಲಿಯರಿಟಿ ಕೊಡಬೇಕು ಆಯಿತಾ. ಏಕೆಂದರೆ ನೋಡುವಂತಹ ಪ್ರೇಕ್ಷಕನನ್ನು ನಿಜವಾಗ್ಲೂ ನೀವು ಕನ್ಫ್ಯೂಸ್ ಮಾಡ್ತಿದ್ದೀರ ತ್ರಿವಿಕ್ರಮ್ ಅವರು. ಏನು ಗೊತ್ತಾ, ಇವಾಗ ದಿವ್ಯಾ ಊರುಡುಗ, ಅದೇ ರೀತಿ ನಮ್ಮ ಯಾರಪ್ಪ ಅವ್ರ ಹೆಸರು ಅರವಿಂದ್ ಆಯಿತಾ. ಅರವಿಂದ್ ಮತ್ತು ದಿವ್ಯಾ ಊರುಡುಗ ಏನಿದ್ದಾರೆ ಅವರೊಂದು ಕ್ಲಿಯರಿಟಿ ಕೊಟ್ಬಿಟ್ರು, ಓಕೆ ನಾವಿಬ್ಬರು ಲವರ್ಸು ಆಯಿತಾ, ನಮ್ಮ ಒಂದು ಲೈಫ್ ಹೀಗೆ ಮುಂದುವರಿಯುತ್ತೆ, ನಾವು ಯಾವಾಗ ಮದುವೆ ಆಗ್ತೀವಿ ನಾವು ಹೇಳ್ತೀವಿ ಅನ್ನೋದು ಒಂದು ಕ್ಲಿಯರಿಟಿ ಕೊಟ್ಬಿಟ್ರು, ಸರಿನಾ? ಒಂದು ಆ ಕ್ಲಿಯರಿಟಿ ಕೊಟ್ಟಿದ್ರಿಂದ ಅವ್ರ ಮೇಲೆ ಗೌರವ ಜಾಸ್ತಿ ಆಯಿತು. ಅಂದರೆ ನಮ್ಮ ದಿವ್ಯಾ ಉರುಗ ಉರುಗುಡು ಉರುಡುಗ ಮೇಲೆ ಮತ್ತು ಅದೇ ರೀತಿ ಅರವಿಂದ್ ಅವ್ರ ಮೇಲೆ ಒಂದು ಇದು ಜಾಸ್ತಿ ರೆಸ್ಪೆಕ್ಟ್ ಜಾಸ್ತಿ ಆಯಿತು. ಇಲ್ಲ, ಇವರಿಬ್ಬರು ಬಿಗ್ ಬಾಸಿಗೋಸ್ಕರವಾಗಿ ಜೊತೆಲಿದ್ದವರಲ್ಲಿ ಇವ್ರು ರಿಯಲ್ ಆಗಿ ಲವ್ ಮಾಡ್ತಾ ಇದ್ದಾರೆ, ಜೆನ್ಯೂನ್ ಆಗಿದ್ದಾರೆ, ಇಬ್ಬರು ಒಬ್ರಿಗೊಬ್ರು ತುಂಬ ಆಯಿತಾ ಆಯಿತಾ ಸಪೋರ್ಟಿಂಗ್ ಆಗಿದ್ದಾರೆ, ಅನ್ ಆನೆಸ್ಟ್ ಆಗಿದ್ದಾರೆ ಅನ್ನೋದು. ಆಮೇಲಿಂದನೇ ಅರವಿಂದ್ ಅವ್ರಿಗೂ ಮತ್ತು ನಮ್ಮ ದಿವ್ಯಾ ಅವ್ರಿಗೂ ಸಪೋರ್ಟಿಂಗ್ ಜಾಸ್ತಿ ಆಯಿತು. ಅವ್ರ ಕೆರಿಯರಲ್ಲೂ ಕೂಡ ಅವ್ರು ಮುಂದೆ ಬರ್ತಾ ಇದ್ದಾರೆ, ಸರಿನಾ? ಹಾಗಾಗಿ ನಾನು ತ್ರಿವಿಕ್ರಮ್ ಅವರಿಗೆ ಏನಪ್ಪ ಹೇಳ್ತೀನಿ ಅಂತಂದರೆ, ದಯವಿಟ್ಟು ತ್ರಿವ್ಯ ಫ್ಯಾನ್ಸ್ ಯಾರಿದ್ದಾರೆ, ಅವು ತ್ರಿವ್ಯ ಫ್ಯಾನ್ಸ್ ಯಾರ್ಯಾರಿದ್ದಾರೆ, ಲಕ್ಷಾಂತರ ಜನ ಇದ್ದಾರೆ ಆಯಿತಾ, ಅವರ ಒಂದು ಎಮೋಷನ್ ಜೊತೆ ನೀವು ಆಟ ಆಡಬೇಡಿ ದಯವಿಟ್ಟು. ನಾನು ನಾನು ಇನ್ನು ಕೈ ಮುಗ್ದು ಕೇಳ್ತೀನಿ, ಯಾಕೆಂದರೆ ಫ್ಯಾನ್ಸ್ ಅನ್ನೋರು ತುಂಬ ಎಮೋಷನಲಿ ಕನೆಕ್ಟ್ ಆಗಿರ್ತಾರೆ. ತುಂಬ ಎಮೋಷ್ನಲಿ ಕನೆಕ್ಟ್ ಆದಾಗ ಅವರಿಗೆ ಇಲ್ಲ ಇವರಿಬ್ಬರು ಜೊತೆಯಲ್ಲಿರಲ್ಲ, ಇವರಿಬ್ಬರು ಆಯಿತಾ ಫ್ರೆಂಡ್ಸು ಅಲ್ಲ, ಇವ್ರು ಮದುವೆನೂ ಆಗಲ್ಲ, ಇವ್ರು ಲವ್ ಮಾಡಲ್ಲ ಅಂತ ಅವರಿಗೆ ಗೊತ್ತಾದಾಗ ಆ ಫ್ಯಾನ್ಸಿಗೆ ಅದು ತಡ್ಕೊಳೋ ಶಕ್ತಿ ಇರಲ್ಲ, ಸರಿಯಾ? ಅವಾಗ ತುಂಬಾ ಒಂಥರ ಅಂತ ಅವ್ರಿಗೊಂಥರ ಡಿಪ್ರೆಷನ್ ಆದಂಗೆ ಆಗುತ್ತೆ. ಅದನ್ನು ಮಾಡಬೇಡಿ ಅಂತೀನಿ. ಯಾಕೆಂದರೆ ನಿಮಗೆ ಪ್ರೀತಿ ಕೊಟ್ಟು ನಿಮ್ಮನ್ನು ಬೆಳೆಸ್ತಿರುವಂತಹ ಏನು ಫ್ಯಾನ್ಸ್ ಇದ್ದಾರೆ, ತ್ರಿವ್ಯ ಫ್ಯಾನ್ಸ್ ಏನಿದ್ದಾರೆ, ಅವರಿಗೊಂದು ಕ್ಲಿಯರಿಟಿ ಕೊಟ್ಬಿಡಿ. ಈಗ ಹೆಂಗೆ ಅರವಿಂದು ಮತ್ತು ನಮ್ಮ ದಿವ್ಯಾ ಅವರು ಆಯಿತಾ, ದಿವ್ಯಾ ಅವ್ರ ಹುಡುಗ ಅವರು ಒಂದು ಕ್ಲಿಯರಿಟಿ ಕೊಟ್ಬಿಟ್ರು, ಅದೇ ರೀತಿ ನೀವು ಅಂದರೆ ತ್ರಿವಿಕ್ರಮ್ ಅವರು ನಿಮ್ಮ ಒಂದು ಏನು ರಿಲೇಷನ್ಶಿಪ್ ಇದೆ ಅಂದರೆ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ನಿಮ್ಮಿಬ್ಬರ ಒಂದು ರಿಲೇಷನ್ಶಿಪ್ ಏನಿದೆ ಇದ್ರ ಬಗ್ಗೆ ಒಂದು ಕ್ಲಿಯರಿಟಿ, ಒಂದೇ ಲೈನ್ ಕ್ಲಿಯರಿಟಿ ಕೊಟ್ಬಿಡಿ. ಅಂದರೆ ನಮ್ಮ ಮಧ್ಯೆ ಏನೂ ಇಲ್ಲ, ಇಲ್ಲ ಫ್ರೆಂಡ್ಶಿಪ್ಪು ಇಲ್ಲ, ನಾವಿಬ್ಬರು ತುಂಬ ತಿಕ್ ಫ್ರೆಂಡ್ಸ್ ಆಗಿದ್ದೀವಿ, ನೋಡೋಣ ಮುಂದೆ ನಮ್ಮಿಬ್ಬರದು ಆಯಿತಾ ಜೀವನ, ನಾವು ಕೆರಿಯರಲ್ಲಿ ಸೆಟ್ಲ್ ಆಗಬೇಕು, ಮುಂದೆ ನಾವು ಹೀಗೆ ಇದ್ದರೆ ನಮ್ಮ ಕೆರಿಯರಲ್ಲಿ ನಾವು ಸೆಟ್ಲಾದರೆ ಆಯಿತಾ ಜೀವನದಲ್ಲಿ ಏನಾದರೂ ಒಂದು ಅಚೀವ್ಮೆಂಟ್ ಮಾಡಿದರೆ ನಾವಿಬ್ಬರು ಕೂಡ ಮತ್ತೆ ಮುಂದಿನ ದಿನಗಳಲ್ಲಿ ನೋಡೋಣ, ಅದನ್ನಾದರೂ ಒಂದು ಕ್ಲಿಯರಿಟಿ ಕೊಡಿ. ನೀವು ಈ ಥರ ಕ್ಲಿಯರಿಟಿನೇ ಕೊಡಲಿಲ್ಲ ಅಂದರೆ ನಿಜವಾಗ್ಲೂ ಕೂಡ ಇದು ಭವ್ಯಂಗಾಗುವಂಥ ಮೋಸ ಅಂತೀನಿ. ಏಕೆಂದರೆ ಪಾಪ ಚಿಕ್ಕ ಹುಡುಗಿ ತುಂಬ ಜವಾಬ್ದಾರಿಯ ಕಷ್ಟಗಳನ್ನು ಹೊತ್ತು ಆಯಿತಾ ಸಾಕ್ತಿರುವಂಥ ಹೆಣ್ಮಗಳು, ಗಂಡು ದಿಕ್ಕಿಲ್ಲದ ಒಂದು ಮನೆಯಲ್ಲಿ ಹುಟ್ಟಿರುವಂಥ ಹೆಣ್ಮಗಳು, ತಂದೆ ಪಾಪ ಹುಷಾರಿಲ್ಲ, ನಾಲ್ಕು ಜನ ಹೆಣ್ಮಕ್ಳು, ಆ ಜೀವನವನ್ನು ತುಂಬ ಕಷ್ಟದ ಜೀವನವನ್ನು ನೋಡಿದ್ದಾರೆ ಭವ್ಯಗೌಡ. ಮತ್ತೆ ಆ ಹೆಣ್ಮಗಳಿಗೆ ನೋವಾಗಬಾರ್ದು ಅನ್ನೋದು ನಾನು ಒಂದು ಹೆಣ್ಮಗಳಾಗಿ ನನ್ನ ಆಶಯ. ಏನಿದ್ರು ತ್ರಿವಿಕ್ರಮರು ಓಪನ್ನಾಗಿ ಹೇಳಿ, ಭವ್ಯಗೌಡ ಭವ್ಯಗೌಡ ಲೈಫ್ ನೋಡ್ಕೊಳ್ತಾರೆ, ಸರಿನಾ? ಓಕೆ, ಇಲ್ಲಪ್ಪ ನಮ್ಮಿಬ್ಬರ ಮಧ್ಯೆ ಏನೂ ಇಲ್ಲ, ನಾವು ಫ್ರೆಂಡ್ಸು, ಜಸ್ಟ್ ಎ ಫ್ರೆಂಡ್ಸ್ ಅಂದರೆ ಅದಕ್ಕೂ ಒಂದು ಕ್ಲಿಯರಿಟಿ ಕೊಡಿ. ಇಲ್ಲ ಅಂದರೆ ಇದು ಹೆಂಗಾಗುತ್ತೆ ಗೊತ್ತಾ, ಎರಡು ದೋಣಿ ಮೇಲೆ ಕಾಲಿಟ್ಟು ಪ್ರಯಾಣ ಮಾಡಿದರೆ ತ್ರಿವಿಕ್ರಮ್ ಅವರೇ ನಿಮ್ಮ ಲೈಫೇ ಡ್ಯಾಮೇಜ್ ಆಗೋದು, ನಿಮಗೆ ಮುಂದಿನ ಕೆರಿಯರ್ ಏನಿದೆ ಅದೇ ಸ್ಪಾಯ್ಲ್ ಆಗುತ್ತೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ ತುಂಬ ಕ್ಲಿಯರಾಗಿರಬೇಕು, ನೀವು ಹೋಗುವ ದಾರಿ ಏನಿದೆ ಅದು ಕ್ಲಿಯರಾಗಿರಬೇಕು. ಅದು ಕ್ಲಿಯರಾಗಿದ್ದರೆ ಮಾತ್ರ ನೀವು ಮುಂದೆ ಬರೋಕ್ಕೆ ಸಾಧ್ಯ. ಏಕೆಂದರೆ ಎಲ್ಲ ಸಮಯದಲ್ಲೂ ಸಪೋರ್ಟ್ ಮಾಡುವಂತಹ ಒಬ್ಬ ಗೆಳತಿ ಸಿಗೋದು ಈ ಕಾಲದಲ್ಲಿ ತುಂಬ ಕಷ್ಟ, ತುಂಬ ರೇರು. ಅದನ್ನು ನಮ್ಮ ಭವ್ಯಗೌಡರು ನಿಮಗೆ ಒಂದು ಸಾಥ್ ಕೊಡ್ತಿದ್ದಾರೆ, ಎಲ್ಲ ನಿಮ್ಮ ಕಷ್ಟಗಳಲ್ಲಿ ಸುಖಗಳಲ್ಲಿ ಭಾಗಿಯಾಗ್ತಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ಅವ್ರು ನಿಮ್ಮ ಮೇಲೆ ಇಟ್ಟಿರುವಂಥ ಪ್ರೀತಿ ಗೌರವ ಅದರಲ್ಲೇ ಗೊತ್ತಾಗುತ್ತೆ. ನಿಜವಾಗ್ಲೂ ಭವ್ಯಗೌಡ ಮೋಸ ಆಗಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. ಏಕೆ ಅಂತಂದರೆ ಏನು ಈ ಒಂದು ಜರ್ನಿ ಇದೆ, ಬಿಗ್ ಬಾಸ್ ಜರ್ನಿ ಆಯಿತಾ, ಬಿಗ್ ಬಾಸ್ ಜರ್ನಿ ನಂತರ ಕೂಡ ನೀವಿಬ್ಬರು ತುಂಬ ಚೆನ್ನಾಗಿದ್ದೀರಾ, ಎಲ್ಲ ಕಡೆ ಓಡಾಡ್ತೀರಾ ಆಯಿತಾ, ಎಲ್ಲದು ಗುಡ್ಡು. ನಿಮ್ಮಿಬ್ಬರ ಒಂದು ಆಯಿತಾ ಒಂದು ಫ್ರೆಂಡ್ಶಿಪ್ ನೋಡಿ ಜನ ತುಂಬ ಮೆಚ್ಕೊಳ್ತಾ ಇದ್ದಾರೆ. ನಿಮ್ಮಿಬ್ರಿಗೆ ಅಷ್ಟೇ ಜನ ಫ್ಯಾನ್ಸ್ ಇದ್ದಾರೆ. ತ್ರಿವ್ಯ ಫ್ಯಾನ್ಸ್ ಏನಿದ್ದಾರೆ ಅವರಂತೂ ನಿಮ್ಮನ್ನು ಅಷ್ಟು ಕ್ರೇಜಿಯಾಗಿ ಆಯಿತಾ ನಿಮ್ಮನ್ನು ಲವ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಅಷ್ಟು ಪ್ರೀತಿಸ್ತಾರೆ, ನಿಮ್ಮನ್ನು ಅಷ್ಟು ಟ್ರೆಂಡಿಂಗಿಗೆ ತರ್ತಾರೆ ಪ್ರತಿದಿನ ಆಯಿತಾ. ಹಾಗಾಗಿ ಅವ್ರಿಗೆ ಮೋಸ ಆಗಬಾರ್ದು. ತ್ರಿವ್ಯ ಫ್ಯಾನ್ಸ್ ಯಾರಿದ್ದಾರೆ ಅವರು ಎಮೋಷನಲಿ ನಿಮಗೆ ಕನೆಕ್ಟ್ ಆಗಿದ್ದಾರೆ, ಅವರು ನಿಜವಾಗ್ಲೂ ಕೂಡ ಆಯಿತಾ ಅವ್ರಿಗೆ ಡಿಸಪಾಯಿಂಟ್ ಆಗಬಾರ್ದು. ಏನೇ ಇದ್ದರೂ ಕ್ಲಿಯರಾಗಿ ಹೇಳಿ ಅಂತೀನಿ. ಓಕೆ, ಅನುಷಾ ತ್ರಿವಿಕ್ರಮರ್ ಫ್ರೆಂಡು ಓಕೆ, ಹತ್ತು ವರ್ಷದ ಗೆಳೆತನ ಅದೆಲ್ಲವೂ ಓಕೆ, ನಾವು ತಪ್ಪು ಅಂತ ಹೇಳ್ತಾನೆ ಇಲ್ಲ ಆಯಿತಾ. ಆದರೆ ಇಲ್ಲಿ ತ್ರಿ ತ್ರಿವ್ಯ ಫ್ಯಾನ್ಸ್ ಏನು ಅಂದ್ಕೊಳ್ತಾ ಇದ್ದಾರೆ ಅಂದರೆ ನೀವು ಅನುಷಾ ಜೊತೆನೂ ಸೇಮ್ ಅದೇ ಥರ ಇದ್ದು ಈ ಕಡೆ ಭವ್ಯ ಗೌಡನ ಜೊತೆನೂ ಸೇಮ್ ಒಂದೇ ಥರ ಇದ್ದರೆ ಇಲ್ಲಿ ಯಾರಿಗೂ ಒಂದು ಕ್ಲಿಯರಿಟಿ ಸಿಗಲ್ಲ ಆಯಿತಾ. ಯಾವಾಗಲೂ ಗೊತ್ತಾ ಒಂದು ಕ್ಲಿಯರಿಟಿ ಸಿಗಬೇಕು. ಇಲ್ಲಿ ಹೆಂಗಾಗ್ತಾ ಇದೆ ಅಂದರೆ ನೀವು ನಮ್ಮ ಭವ್ಯ ಗೌಡ ಮತ್ತು ಅದೇ ರೀತಿ ಅನುಷಾ ಇಬ್ಬರಿಗೂ ಸೇಮ್ ಆಗಿ ನೋಡ್ತಿದ್ದಾಗ ಓಕೆ ಇಬ್ಬರು ನನಗೆ ಫ್ರೆಂಡ್ಸು, ಇಬ್ಬರು ನನ್ನ ಫ್ರೆಂಡ್ಸು ಅಂದಾಗ ಪಾಪ ತ್ರಿವ್ಯ ಫ್ಯಾನ್ಸಿಗೆ ಸ್ವಲ್ಪ ನೋವಾಗುತ್ತೆ. ಯಾವುದಾದ್ರೂ ಒಂದು ಕ್ಲಿಯರಿಟಿ ಕೊಡಿ. ಯಾಕೆಂದರೆ ಇನ್ನು ಟೂ ಡೇಸಲ್ಲಿ ಆಯಿತಾ ವ್ಯಾಲೆಂಟೈನ್ಸ್ ಡೇ ಬರ್ತಾಯಿದೆ, ಒಂದು ಕ್ಲಿಯರಿಟಿ ಕೊಡಿ ಅಷ್ಟೇ. ನೀವು ನಿಮ್ಮ ಫ್ಯೂಚರಲ್ಲಿ ನೀವು ಮುಂದೆ ಬರಬೇಕು ತ್ರಿವಿಕ್ರಮ್ ಅವರೇ, ಆಯಿತಾ? ನೀವು ಜೀವನದಲ್ಲಿ ಎಲ್ಲ ಅಚೀವ್ ಮಾಡಬೇಕು ಅಂತಿದ್ದೀರ. ಹಂಗಿದ್ದಾಗ ನಿಮ್ಮ ದಾರಿನ ನೀವು ಕ್ಲಿಯರ್ ಮಾಡ್ಕೊಳೋದು ತುಂಬ ಒಳ್ಳೆಯದು. ಯಾಕೆಂತಂದರೆ ಭವ್ಯ ಗೌಡನಂತ ಒಬ್ಬ ಆಯಿತಾ ಸಪೋರ್ಟಿಂಗ್ ಹೆಣ್ಮಗಳು ಸಿಗೋದು ನಿಮಗೆ ಕಷ್ಟ. ಯೋಚನೆ ಮಾಡಿ ಆಯಿತಾ, ಒಂದು ಕ್ಲಿಯರಿಟಿ ಕೊಡಿ. ಯಾಕೆಂದರೆ ನಿಮ್ಮನ್ನು ಪ್ರೀತಿಸುವಂತಹ ಫ್ಯಾನ್ಸಿಗೆ ಡಿಸಪಾಯಿಂಟ್ ಮಾಡಬೇಡಿ. ಏಕೆಂದರೆ ತ್ರಿವ್ಯ ಫ್ಯಾನ್ಸ್ ಏನಿದ್ದಾರೆ ಅವರು ಜೆನ್ಯೂನ್ ಆಗಿದ್ದಾರೆ. ಜೆನ್ಯೂನ್ ಅನ್ನೋದಕ್ಕಿಂತನೂ ಅವ್ರು ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಂದರೆ ಅಷ್ಟು ಪ್ರೀತಿ ಮಾಡ್ತಾರೆ. ನಿಮ್ಮನ್ನು ಅವರು ಯಾರ ಜೊತೆಗೂ ನೋಡೋಕ್ಕೆ ಇಷ್ಟಪಡಲ್ಲ. ತ್ರಿವಿಕ್ರಮ್ ಅವರು ಜಸ್ಟೇ ಅನುಷಾ ಜೊತೆಗೆ ಭುವನಂ ಗಗನಂ ಅಂತ ಒಂದು ಟ್ರೈಲರ್ ಲಾಂಚಿಗೆ ಹೋಗಿದ್ದಾರೆ. ಅದನ್ನು ನೋಡಿದರೆ ಅದ್ರ ಕೆಳಗಡೆ ಆಯಿತಾ ಹತ್ತು ಕಮೆಂಟು ಬೇರೆ ಇದ್ದರೆ ನಿನ್ನ ಉಳಿದ ಅಷ್ಟು ಕಮೆಂಟು ಕೂಡ ತ್ರಿವ್ಯ ತ್ರಿವ್ಯ ತ್ರಿವ್ಯ, ತ್ರಿವಿಕ್ರಮ್ ಅವ್ರ ಜೊತೆ ಭವ್ಯಗೌಡ ಇದ್ರೇ ಚಂದ, ಅವರಿಬ್ಬರು ಜೋಡಿಯಾಗಿದ್ರೇ ನೋಡೋಕೆ ಚಂದ, ಅವರಿಬ್ಬರು ಒಟ್ಟಿಗೆ ಇರಬೇಕು, ಅದೇ ಕಮೆಂಟ್ಸ್ ಇರುತ್ತೆ. ಹಾಗಾಗಿ ಅಷ್ಟು ಪ್ರೀತಿ ಮಾಡುವಂತಹ ತ್ರಿವ್ಯ ಫ್ಯಾನ್ಸಿಗೆ ದಯವಿಟ್ಟು ನಿರಾಶೆ ಮಾಡಬೇಡಿ. ನನ್ನ ಕೋರಿಕೆ ಒಂದೇ, ಭವ್ಯಗೌಡನಿಗೆ ಮೋಸ ಆಗಬಾರ್ದು. ಅದು ಏನೇ ಆದರೂ ಕೂಡ ಈಗಲೇ ಅಂದರೆ ಈಗಲೇ ನೀವು ಒಂದು ಕ್ಲಿಯರಿಟಿ ಕೊಟ್ಬಿಟ್ರೆ ಪಾಪ ಆ ಹೆಣ್ಮಗಳು ಕೂಡ ಅವಳ ಲೈಫ್ ಅವಳು ನೋಡ್ಕೊಳ್ತಾಳೆ, ಭವ್ಯಗೌಡಗೂ ಕೂಡ ಜವಾಬ್ದಾರಿ ಇದೆ. ಆ ಹೆಣ್ಮಗಳು ಆ ಹೆಣ್ಮಗಳು ಲೈಫ್ ನೋಡ್ಕೊಳ್ತಾರೆ, ನೀವು ನಿಮ್ಮ ಲೈಫ್ ನೋಡ್ಕೋಬೋದು. ನನಗೆ ಈ ವಿಡಿಯೋ ಯಾಕೆ ನಾನು ಮಾಡಿದೆ ಅಂತಂದರೆ ಆ ಫ್ಯಾನ್ಸಿನ ಒಂದು ಪ್ರೀತಿ, ಅಂದರೆ ಆ ತ್ರಿವ್ಯ ಫ್ಯಾನ್ಸ್ ಏನಿದ್ದಾರೆ ಅವರ ಪ್ರೀತಿ ಏನಿದೆ ನಿಮ್ಮ ಮೇಲೆ, ಅದನ್ನು ನೋಡಿದಾಗ ನನಗೆ ಒಂದ್ಸರಿ ಇಷ್ಟು ಫ್ಯಾನ್ಸ್ ಪ್ರೀತಿ ಮಾಡ್ತಾರಾ ಅನ್ನೋವಷ್ಟು ನನಗೆ ಒಂದು ಜಲಸ್ಸಾಗೋ ರೀತಿ ಇದೆ. ಅಷ್ಟು ಪ್ರೀತಿ ಮಾಡ್ತಾರೆ ನಿಮ್ಮನ್ನು. ಅಂದರೆ ಎಲ್ಲಿ ನೋಡಿದ್ರೂ ತ್ರಿವಿಕ್ರಮ್ ಮತ್ತು ನಮ್ಮ ಭವ್ಯಗೌಡ ಅವರ ಇಬ್ಬರನ್ನು ಒಟ್ಟಿಗೆ ನೋಡೋಕ್ಕೆ ಅವ್ರು ಎಷ್ಟು ಆಯಿತಾ ಅಂದರೆ ಒಂದು ಪಿಕ್ ಸಿಕ್ಕಿದ್ರು ಸಾಕು ಅಷ್ಟು ಪ್ರೀತಿಯಿಂದ ನೋಡ್ತಾರೆ. ಅದ್ರ ಕೆಳಗಡೆ ತ್ರಿವ್ಯ ತ್ರಿವ್ಯ ಅಂತೇಳಿ ಅಷ್ಟು ಮೆಸೇಜ್. ಅಂದರೆ ಒಂದು ಪಿಕ್ಕಿಗೆ ಅವರು ಆಯಿತಾ ಕಾಯ್ತಾ ಇರ್ತಾರೆ, ಓಕೆ ಇವತ್ತೊಂದು ಪಿಕ್ ಬರುತ್ತಪ್ಪ ತ್ರಿವಿಕ್ರಮ್ ಭವ್ಯಗೌಡ ಅಂದರೆ ಅಷ್ಟು ಆಯಿತಾ ನಿರೀಕ್ಷೆಯಿಂದ ಕಾಯ್ತಾ ಇರ್ತಾರೆ. ಹಾಗಾಗಿ ತ್ರಿವ್ಯ ಫ್ಯಾನ್ಸಿಗೆ ಡಿಸಪಾಯಿಂಟ್ ಆಗೋದು ಬೇಡ. ಏನೇ ಇದ್ದರೂ ಕ್ಲಿಯರಿಟಿ ಕೊಡಿ ಅಂತೇಳಿ ನಾನು ತ್ರಿವಿಕ್ರಮ್ ಅವ್ರ ಹತ್ರ ಕೇಳ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.